ಇನ್ನ ಮೊನ್ನೆ ತಾನೆ Big boss ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗಡೆ ಬಂದಂತ ಜಾನ್ವಿ ಸೇರಿದಂತೆ ಹಳೆಯ ಎಕ್ಸ್ ಕಂಟೆಸ್ಟೆಂಟ್ಸ್ ಗಳು ಆಗಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇರೋದು ಗಿಲ್ಲಿ ನಟ ಚೆನ್ನಾಗಿ ಆಡ್ತಾ ಇದ್ರೆ ಗಿಲ್ಲಿ ಫೈನಲ್ ಗೆ ಬರೋದು ಗ್ಯಾರಂಟಿ. ಮತ್ತೆ ಅವ್ರು ಹೊರಗಡೆ ಬಂದ ಮೇಲೆ ಗಿಲ್ಲಿಗೆ ಇರುವಂತಹ ಫ್ಯಾನ್ ಕ್ರೇಜ್ ಅನ್ನ ನೋಡಿ ಅವ್ರಿಗೂ ಕೂಡ ಆಶ್ಚರ್ಯ ಆಗೋಯ್ತು. ಅಲ್ಲದೆ ಲಾಸ್ಟ್ ಟೈಮ್ ಕೂಡ ಅವ್ರು ನಾಮಿನೇಟ್ ಆಗ್ತಾರೆ, ಸೇವ್ ಆಗ್ತಾರೆ. ಬಹಳ ಚೆನ್ನಾಗಿ Big boss ಮನೆಯಲ್ಲಿ ತುಂಬಾನೇ ಆಕ್ಟಿವ್ ಆಗಿರುವಂತ ಒಂದು ಸ್ಪರ್ಧೆ ಅಂದ್ರೆ ಮತ್ತೆ ನಗುವ ಒಂದು ಕಂಪ್ಲೀಟ್ ಪ್ಯಾಕೇಜ್ ಗಿಲ್ಲಿ ನಟ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ತುಂಬಾ ಚೆನ್ನಾಗಿ ಬೆರೀತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾತನಾಡ್ತಾರೆ. ಅಷ್ಟೇ ಆಸ್ಪದವಾಗಿ ಬಹಳಷ್ಟು ರೀತಿಯ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ನೀಡ್ತಿದ್ದಾರೆ. ಎಲ್ಲವೂ ಕೂಡ ಬಹಳಷ್ಟು ಜನತೆಗೂ ಕೂಡ ಇಷ್ಟ ಆಗ್ತಾ ಇದೆ. ಸೊ ಇದೇ ರೀತಿ ಗಿಲ್ಲಿ ನಟ ಆಟ ಆಡ್ತಾರೆ, ಖಂಡಿತ ಕೂಡ ಅವ್ರು ಫೈನಲ್ ಗೆ ಬರ್ತಾರೆ ಅಂತ ಮೊನ್ನೆ ಅಷ್ಟೇ ಮಾತನಾಡುತ್ತಾ ಜಾನ್ವಿ ಅವರು ಕೂಡ ತಿಳಿಸ್ತಾರೆ. ಹೌದು, ಜಾನ್ವಿ ಅವರು ಕೂಡ Big boss ಮನೆಯಿಂದ ಹೊರಗಡೆ ಬರ್ತಾರೆ. ಕೆಲವೊಂದು ವಿಡಿಯೋಸ್ಗಳು ಮತ್ತೆ ಕ್ಲಿಪ್ಪಿಂಗ್ಸ್ ಗಳು ವೈರಲ್ ಆದಂತ ವಿಡಿಯೋಸ್ ಎಲ್ಲವನ್ನೂ ಕೂಡ ನೋಡಿ ಆಶ್ಚರ್ಯ ಪಡ್ತಾರೆ. ಮತ್ತೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಎಷ್ಟಿದೆ ಅಂತ ಕೂಡ ಅವ್ರಿಗೆ ಗೊತ್ತಾಗಿದೆ, ಅರ್ಥವಾಗಿದೆ. ಸೊ ಹೀಗೆ ಅವರು ಕೂಡ ಒಪ್ಕೊಂಡಿದ್ದಾರೆ, ಗಿಲ್ಲಿ ನಟ ಫೈನಲ್ ಗೆ ಬರೋದು ಗ್ಯಾರಂಟಿ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ಹೌದು, Sudeep ಸರ್ ಕೂಡ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ. Sudeep ಸರ್ ಕೂಡ ಅಷ್ಟೇ ಮೆಚ್ಚಿಕೊಂಡಿದ್ದಾರೆ, ಗಿಲ್ಲಿ ನಟಗೆ ಸಪೋರ್ಟ್ ಎನ್ಕರೇಜ್ ಅನ್ನು ಸಹ ಮಾಡಿದ್ದಾರೆ. ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಗೂ ಇಷ್ಟನಾ ನಮ್ಮ ಗಿಲ್ಲಿ ನಟ? ಆ ಮಂಡ್ಯದ ಹುಡುಗ, ಮಂಡ್ಯದ ಗಂಡು ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಫೈನಲ್ ಗೆ ಬಂದ್ರೆ ಅಭಿಮಾನಿಗಳು ತುಂಬಾನೇ ಇಷ್ಟ ಪಡ್ತಾರೆ, ಖುಷಿ ಪಡ್ತಾರೆ. ಮಳವಳ್ಳಿ ಮೂಲದವರಾದಂತಹ ಗಿಲ್ಲಿ ನಟ ಸಿಕ್ಕಾಪಟ್ಟೆ ಕಾಮಿಡಿ ಶೋಸ್ ಗಳನ್ನ ಮಾಡಿದ್ರು, ಡ್ಯಾನ್ಸ್ ರಿಯಾಲಿಟಿ ಶೋ ಗಳನ್ನ ಮಾಡಿದ್ರು, ಸಿನಿಮಾದಲ್ಲಿ ನಡೆಸ್ತಾ ಇದ್ದಾರೆ. ಒಳ್ಳೊಳ್ಳೆ ಸಿನಿಮಾ ಆಫರ್ಗಳು ಕೂಡ ಬಂದಿದೆ, ಅದರಲ್ಲೂ ಕೂಡ ನಡೆಸಿದ್ದಾರೆ. ಈಗ Big boss ನಲ್ಲೂ ಕೂಡ ಸಿಕ್ಕಾಪಟ್ಟೆ ಸೂಪರ್ ಆಗಿ ಮಿಂಚಿದ್ದಾರೆ. Big boss ಹೊರಗಡೆ ಬಂದರೆ ಖಂಡಿತವಾಗಿಯೂ ಕೂಡ ಅವ್ರಿಗೆ ದೊಡ್ಡ ಮಟ್ಟಿಗೆ ಸಿನಿಮಾ ಅವಕಾಶಗಳು ಕೂಡ ಸಿಗ್ತಾ ಹೋಗುತ್ತೆ.